ಹಾಯ್ ಎವ್ರಿವನ್, ಎಲ್ರಿಗೂ ಹೇರ್ಸ್ ಬಗ್ಗೆ ಕಾಳಜಿ ಇದ್ದೇ ಇರುತ್ತೆ ಅಲ್ವಾ? ಕೂದಲು ದಪ್ಪಾಗಿರಬೇಕು, ಶೈನಿಂಗ್ ಆಗಿರಬೇಕು, ಡ್ಯಾಂಡ್ರಫ್ ಆಗಬಾರ್ದು, ಸ್ಪ್ಲಿಟ್ಸ್ ಆಗಬಾರ್ದು. ಇದಕ್ಕೋಸ್ಕರ ಎಷ್ಟೊಂದು ಹೇರ್ ಆಯಿಲ್ಸ್ನ ಯೂಸ್ ಮಾಡ್ತಾ ಇರ್ತೀವಿ, ಎಷ್ಟೊಂದು ಶಾಂಪೂ ಯೂಸ್ ಮಾಡ್ತಾ ಇರ್ತೀವಿ. ನಾವು ಮನೆಯಲ್ಲೇ ಇರೋತಕ್ಕಂಥ ಗಿಡಮೂಲಿಕೆಗಳನ್ನ ಯೂಸ್ ಮಾಡಿಕೊಂಡು ನಾವು ಹರ್ಬಲ್ ಹೇರ್ ಆಯಿಲ್ನ ನಾವೇ ತಯಾರು ಮಾಡ್ಬೋದು. ಅದು ಹೇಗೆ ಅಂತ ನೋಡೋಣ. ಅದರಲ್ಲಿ ಕೆಲವೊಂದು ಗಿಡಮೂಲಿಕೆಗಳು ಯಾವ್ಯಾವು ಯೂಸ್ ಮಾಡಿದ್ದೀನಿ ನಾನು ಇದಕ್ಕೋಸ್ಕರ ಅನ್ನೋದನ್ನ ಫಸ್ಟ್ ತೋರಿಸ್ತೀನಿ ನಾನು. ನಾನಿಲ್ಲಿ ಗರಿಕೆ, ಒಂದಲಗ, ನಿಂಬೆ ಎಲೆ, ಕಾಶಿ ಕಣಗಿಲೆ, ಅಮೃತ ಬಳ್ಳಿ, ಕರಿಬೇವು, ಆಲೋವೆರಾ, ಬೇವಿನೆಲೆ ಮತ್ತು ದೊಡ್ಡಪತ್ರೆ, ಹನಗೊನೆ, ದಾಸವಾಳ ಹೂವು ಮತ್ತು ಎಲೆ ಎರಡೂ, ಮೆಂತ್ಯೆ, ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಈರುಳ್ಳಿ, ಇಷ್ಟು ಪದಾರ್ಥನ ನಾನು ತೊಗೊಂಡಿದ್ದೀನಿ. ಇದು ಹೇಗೆ ಮಾಡೋದು ಅಂತ ನೋಡೋಣ. ನಾನು ತಗೊಂಡಿದ್ದೀನಲ್ಲ ಈ ಎಲ್ಲ ಗಿಡಮೂಲಿಕೆಗಳನ್ನು ಹಾಕಿ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಆದಷ್ಟು ಸ್ಲಿಮ್ಮಲ್ಲಿಡಿ, ಕಡಿಮೆ ಉರಿ ಮಾಡಿಕೊಂಡು ಆ ಎಲೆ ಎಲ್ಲದ್ರದ್ದು ರಸಗಳು ಬಿಟ್ಕೊಬೇಕು, ಅಷ್ಟರವರೆಗೂ ಕುದಿಸ್ಬೇಕು. ಅದು ಕಪ್ಪಾಗುತ್ತೆ. ಆ ಎಣ್ಣೆ ನಾವು ತೊಗೊಂಡಿದ್ದೀವಲ್ಲ, ಎಲ್ಲ ಗಿಡಮೂಲಿಕೆಗಳದ್ದು ಎಲ್ಲದು ಅಂಶಗಳು ಬಿಟ್ಕೊಂಡು ಅದು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಅಲ್ಲಿವರೆಗೂ ನಾವು ಅದನ್ನು ಚೆನ್ನಾಗಿ ಸ್ಲಿಮ್ಮಲ್ಲೇ ಕುದಿಸ್ಬೇಕಾಗುತ್ತೆ. ಇದ್ರ ಜೊತೆಗೆ ನಾವು ನೆಲ್ಲಿಕಾಯಿ ಇರುತ್ತಲ್ಲ, ನೆಲ್ಲಿಕಾಯಿನೂ ಯೂಸ್ ಮಾಡ್ಬೋದು. ಅದು ನನಗೂ ಸಿಗಲಿಲ್ಲ ಇಲ್ಲಿ ಹತ್ರದಲ್ಲಿ, ಹಾಗಾಗಿ ಅದು ನಾನು ಹಾಕಿಲ್ಲ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕುದೀತಾ ಬರುತ್ತೆ. ಕೈ ಆಡ್ತಾ ಆಡ್ತಾ ಅದನ್ನು ಸ್ಲಿಮ್ಮಲ್ಲಿಟ್ಕೊಂಡು ಚೆನ್ನಾಗಿ ಕುದಿಸ್ತಾ ಬರಬೇಕು. ನಾನಿಲ್ಲಿ ಕೆಲವೊಂದು ಗಿಡಮೂಲಿಕೆಗಳು ಆ್ಯಡ್ ಮಾಡಿದ್ದೀನಲ್ವ, ಅದ್ರದ್ದು ಏನೇನು ಬೆನಿಫಿಟ್ಸು ಯೂಸಸ್ಸು ಅಂತ ಸ್ವಲ್ಪ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಇದ್ರ ಜೊತೆಗೆ ಕುದಿಯೋವರೆಗೂ. ಗರಿಕೆ ಯೂಸ್ ಮಾಡಿದ್ವಲ್ವ, ಗರಿಕೆ ಏನಾಗುತ್ತೆ ಅಂತಂದರೆ ಇದು ಕೂದಲು ಉದುರೋದನ್ನ ಕಡಿಮೆ ಮಾಡುತ್ತೆ, ಜೊತೆಗೆ ಕೂದಲು ಕಪ್ಪಾಗುತ್ತೆ, ಶೈನಿಂಗ್ ಆಗುತ್ತೆ. ಈರುಳ್ಳಿ ಕೂಡ ಅಷ್ಟೇ ಕೂದಲು ಉದುರೋ ಸಮಸ್ಯೆನ ಕಡಿಮೆ ಮಾಡುತ್ತೆ. ಕಾಶಿ ಕಣಗಿಲೆ ಹೂವು ಏನು ಮಾಡುತ್ತೆ ಅಂದರೆ ತಲೆನೋವು ಬರ್ತಿರುತ್ತಲ್ಲ, ಅದಕ್ಕೆ ಇದು ತುಂಬ ಉಪಯೋಗಕಾರಿಯಾಗುತ್ತೆ. ಒಂದಲ್ಗ ಸೊಪ್ಪು, ಒಂದಲ್ಗ ಏನಾಗುತ್ತೆ ಅಂದರೆ ಹೇರ್ ಲಾಸು ಮತ್ತು ಹೇರ್ನ ಗ್ರೋತ್ ಮಾಡೋದಕ್ಕೆ ಇದು ಸಹಕಾರಿಯಾಗುತ್ತೆ. ನಿಂಬೆ ಎಲೆ ಇದು ಡ್ಯಾಂಡ್ರಫಿಗೆ ತುಂಬ ಒಳ್ಳೆಯದು. ಮತ್ತು ಅಮೃತ ಬಳ್ಳಿನೂ ಅಷ್ಟೇ. ಬೇವಿನ ಎಲೆ ಏನಂದರೆ ಕೂದಲು ನೆತ್ತಿ ಮೇಲೆ ಕೂದಲು ಉದುರುತ್ತಾ ಇರುತ್ತಲ್ಲ, ಆ ಕೂದಲು ಬೆಳವಣಿಗೆಗೆ ಅದು ಯೂಸ್ ಮಾಡ್ತೀವಿ. ಲೋಳೆ ರಸನೂ ಅಷ್ಟೇ, ಕೂದಲಿಗೆ ಶಕ್ತಿ ಮತ್ತು ಹೊಳಪನ್ನು ತಂದುಕೊಡುತ್ತೆ. ದೊಡ್ಡಪತ್ರೆ ಕೂದಲಲ್ಲಿ ತುರಿಕೆ ಆಗ್ತಿರೋದು ಆ ಥರ ಆಗ್ತಿರುತ್ತಲ್ವ, ಅದಕ್ಕೆ ಯೂಸ್ ಆಗುತ್ತೆ. ಹನಗೊನೆ ಸೊಪ್ಪು ತಂಪು ಮಾಡುತ್ತೆ, ನಮ್ಮ ಕಣ್ಣುರಿ ಅದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ದಾಸವಾಳ ಹೂ ಮತ್ತು ಎಲೆ ಏನು ಅಂದರೆ ಕೂದಲು ದಪ್ಪ ಆಗೋಕ್ಕೆ, ಶೈನಿಂಗ್ ಆಗೋಕ್ಕೆ, ಸ್ಮೂತ್ ಆಗೋಕ್ಕೆ ಯೂಸ್ ಮಾಡ್ತೀವಿ. ಮೆಂತ್ಯನೂ ಅಷ್ಟೇ, ಅದರಿಂದ ತಂಪಾಗುತ್ತೆ.
ಸ್ಪ್ಲಿಟ್ ಹೇರ್ಸ್ ಇದ್ದರೆ ಅದಕ್ಕೂ ಇದು ಯೂಸ್ ಆಗುತ್ತೆ. ಈಗ ಇದು ಆಲ್ರೆಡಿ ಚೆನ್ನಾಗಿ ಕುದ್ದಿದೆ, ಕಪ್ಪಾಗಿದೆ, ಕಪ್ಪು ಬಣ್ಣಕ್ಕೆ ತಿರುಗಿದೆ. ಆ ಕಪ್ಪು ಬಣ್ಣ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಬೇಕು ಸ್ಲಿಮ್ಮಲ್ಲಿ ಇಟ್ಕೊಂಡು. ಇದನ್ನು ನಾವು ಸೋಸ್ಕೊಳ್ಳೋಣ. ನೋಡಿ, ಸೊಪ್ಪೆಲ್ಲ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬೆಂದಿದೆ. ಅಷ್ಟು ಗರಿ ಗರಿಯಾಗಿ ಬೇಯಬೇಕು. ಅದ್ರ ರಸ ಎಲ್ಲ ಅದು ಎಣ್ಣೆಗೆ ಬಿಟ್ಕೊಬೇಕು. ಇದು ಚೆನ್ನಾಗಿ ಕುದ್ದಿದೆ ನಂದು ಆಲ್ರೆಡಿ. ಇದನ್ನು ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸೋಸ್ಕೊಳ್ಳಿ, ಯಾಕಂದರೆ ತುಂಬ ಸುಡ್ತಿರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ಟು ಇದನ್ನು ಸೋಸ್ಕೊಳ್ಳಿ. ಚೆನ್ನಾಗಿ ಕುದಿಬೇಕು ಒಟ್ಟಿನೊಳಗೆ, ಅದ್ರ ರಸ ಎಲ್ಲ ನಮಗೆ ಬಿಡಬೇಕು. ಈಗ ಇದನ್ನು ನಾನು ಸೋಸ್ಕೊಂಡಿದ್ದೀನಿ. ಈ ರೀತಿ ಬರುತ್ತೆ, ಇಷ್ಟು ಕಪ್ಪಾಗಬೇಕು. ಆ ರೀತಿ ನಾವು ಅದನ್ನು ಕುದಿಸ್ಕೊಬೇಕು. ಯೂಸ್ ಮಾಡಿ ಒಂದೆರಡು ದಿನಕ್ಕೆ ರಿಸಲ್ಟ್ ಗೊತ್ತಾಗಲ್ಲ, ಒಂದು ತಿಂಗಳವರೆಗೂ ಯೂಸ್ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.